ಚಿತ್ರದುರ್ಗದ ಹಳೇ ರಾಷ್ಟ್ರೀಯ ಹೆದ್ದಾರಿ ನಾಲ್ಕರ ಬಳಿಯ ಮುರುಘರಾಜೇಂದ್ರ ಆಯಿಲ್ ಫ್ಯಾಕ್ಟರಿಯಲ್ಲಿ ಕಳಪೆ ಚಾಕೊಲೇಟ್ ತಯಾರಿಸುತ್ತಿರುವ ಬಗ್ಗೆ ಆರೋಪ ಕೇಳಿಬಂದಿದೆ. ಇನ್ನು ಈ ಬಗ್ಗೆ ಗುರುವಾರ ಮಧ್ಯಾಹ್ನ ಎರಡು ಗಂಟೆಗೆ ಪ್ರಜಾ ಕಲ್ಯಾಣ ಸಮಿತಿಯ ವತಿಯಿಂದ ಆರೋಪ ಮಾಡಿದ್ದು, ಮುರುಘರಾಜೇಂದ್ರ ಆಯಿಲ್ ಫ್ಯಾಕ್ಟರಿ ಗೋದಾಮಿನಲ್ಲಿ ಕಳಪೆ ಚಾಕೊಲೇಟ್ ತಯಾರು ಮಾಡುತ್ತಿರುವ ಆರೋಪ ಮಾಡಿದ್ದು, ಈ ಬಗ್ಗೆ ಖುದ್ದು ಸಮಿತಿಯ ವತಿಯಿಂದ ಗೋದಾಮಿಗೆ ತೆರಳಿ ಪರಿಶೀಲನೆ ಮಾಡಿದ್ದು ಕಳಪೆ ಚಾಕೊಲೇಟ್ ತಯಾರಿಸುತ್ತಿದ್ದು ಕಂಡುಬಂದಿದೆ. ಈ ಬಗ್ಗೆ ಸಮಿತಿಯ ವತಿಯಿಂದ ಡಿಎಚ್ಒ ಕಚೇರಿಯ ಆಹಾರ ಮತ್ತು ಸುರಕ್ಷತಾ ಕಾಯ್ದೆ ಕಚೇರಿಗೆ ದೂರು ಸಹ ನೀಡಲಾಗಿದೆ. ಇನ್ನು ಇಲಾಖೆ ಅಧಿಕಾರಿಗಳ ಜೊತೆ ಪ್ರಜಾ ಕಲ್ಯಾಣ ಸಮಿತಿ ವತಿಯಿಂದ ತೆರಳಿ ಗೋದಾಮಿನ ಮೇಲೆ ದಾಳಿ ನಡೆಸಲಾಯಿತು. ಇನ್ನು ಅಲ್ಲಿ ಚಾಕೊಲೇಟ್ ತಯಾರಿಸುತ್ತಿರುವ ಕಚ್ಚಾ ಪದಾರ್ಥಗಳು ಇವುಗಳನ್ನು ತಿಂದರೆ ಕ್ಯಾನ್ಸರ್ನಂತಹ ಮಾರಣಾಂತಿಕ ಕಾಯಿಲೆಗಳು ಬರುವ ಸಂಭವ ಇರುವುದಾಗಿ ಸಮಿತಿ ವತಿಯಿಂದ ತಿಳಿಸಿದ್ದಾರೆ. ಇನ್ನು ಈ ವೇಳೆ ಸ್ಥಳದಲ್ಲಿದ್ದ ಆರೋಗ್ಯ ಇಲಾಖೆ ಅಧಿಕಾರಿಗಳು ಅಲ್ಲಿನ ಪದಾರ್ಥಗಳ ಸ್ಯಾಂಪಲನ್ನು ತೆಗೆದುಕೊಂಡು ಪರೀಕ್ಷೆಗೆ ಕಳುಹಿಸುವುದಾಗಿ ತಿಳಿಸಿದ್ದಾರೆ. ಇನ್ನು ಕಳಪೆ ಕಂಡು ಬಂದಲ್ಲಿ ಈ ಬಗ್ಗೆ ಪರಿಶೀಲನೆ ನಡೆಸಿದ್ದು ಸೂಕ್ತ ತನಿಖೆ ನಡೆಸಿ ಶಿಸ್ತು ಕ್ರಮಕ್ಕೆ ಮುಂದಾಗುವುದಕ್ಕೂ ಕೂಡ ಭರವಸೆ ಕೊಟ್ಟಿದ್ದಾರೆ. ಇನ್ನು ಈ ದಾಳಿಯಲ್ಲಿ ಪ್ರಜಾ ಕಲ್ಯಾಣ ಸಮಿತಿಯ ಜಿಲ್ಲಾಧ್ಯಕ್ಷ ರತ್ನಮ್ಮ, ರಾಜ್ಯ ಸಂಘಟನಾ ಕಾರ್ಯದರ್ಶಿ ರಾಜಶೇಖರ್, ರಾಜ್ಯ ಕಾರ್ಯದರ್ಶಿ ಶಶಿಧರ್ ಟಿ, ರಾಜ್ಯ ನಿರ್ದೇಶಕ ರಂಗಸ್ವಾಮಿ, ನಗರ ಅಧ್ಯಕ್ಷರಾದ ಶೇಖ್ ಅಹಮದ್, ನಗರ ಉಪಾಧ್ಯಕ್ಷರಾದ ರಾಜಪ್ಪ ಎಚ್, ನಗರ ಪ್ರಧಾನ ಕಾರ್ಯದರ್ಶಿ ವೆಂಕಟೇಶನ್, ಬಿ ಸಿ ಸುಬ್ರಹ್ಮಣ್ಯ, ನಗರ ಕಾರ್ಯದರ್ಶಿ ಹಾಗೂ ಸಮಿತಿಯ ಸದಸ್ಯರು ಹಾಗೂ ಪದಾಧಿಕಾರಿಗಳು ಹಾಗೂ ಆರೋಗ್ಯ ಇಲಾಖೆ ಅಧಿಕಾರಿಗಳು ಮತ್ತು ಸಿಬ್ಬಂದಿಗಳು ಹಾಜರಿದ್ದರು.
ಇನ್ನೂರ ಐವತ್ತು, ಇನ್ನೂರ ಐವತ್ತೈದು ರೂಪಾಯಿ.
ಮಕ್ಕಳಿಗೆ ಹಾರ್ಟ್ ಅಟ್ಯಾಕು, ಲಿವರ್ ಪ್ರಾಬ್ಲಮ್, ಕಣ್ಣು ಪ್ರಾಬ್ಲಮ್.
ಇಲ್ಲ ಇಲ್ಲ ಇಲ್ಲ, ಇಲ್ಲಿ ತಗತ್ತೀವಿ ಬಿಡು ನಾವು ಅಷ್ಟೇ.
ಕಷ್ಟ. ನಾವಾಗಿ ನಮ್ಮ ಮಕ್ಕಳಿಗೆ ನಾವು ವಿಷ ಆದಷ್ಟು ನೀವು
ಸೆಂಟ್ರಿ ಬಾರ ಅಂಟಿ.
ಯಾರಿಗೆ ಅಡ್ಡ ಹಾಕತ್ತತೆ.
ಇದನ್ನ ಕ್ಲೀನ್ ಆಗಿ ಪರಿಶೀಲಿಸಿ ನೋಡ್ರಿ. ಬಿಲ್ ಕೂಡ ಡೂಪ್ಲಿಕೇಟ್ ಮಾಡ್ತದೆ.
ಡೂಪ್ಲಿಕೇಟ್. Dairy Milk.
Dairy Milk chocolate.
ಎಲ್ಲ ಚಾಕ್ಲೇಟ್.
ಇಲ್ಲಿ ಒಂದು ಚಾಕ್ಲೇಟ್ ಕೂಡ ಇದೆ.
ಏನ ಎಲ್ಲಿ?
ನೋಡ್ರಿ.
ಹಲೋ.
ಕನ್ನಡ
ಇದು ಇದು ಮಾಡ್ಬರ್ರಿ. ಏ, ಹರ್ಷ, ಇದು ವಿಡಿಯೋ ಮಾಡು.
ಈಗ ಎಲ್ಲ
ಚಾಕ್ಲೇಟ್ ಅದ.
ಹಾ, ಎಷ್ಟು ಮಟ್ಟಿಗೆ ಹೇಳ್ತಾರಲ್ಲ ಅವರು.
ನೋಡಪ್ಪ, ಇದು ಇಲ್ಲ ಅಂತ.
ಚಾಕ್ಲೇಟ್.
ಅಲ್ಲ ಅಲ್ಲ, ಅದು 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 ಅದು
ಲೋಟಸ್ ಕಂಪ್ನಿ.
ಇದು ಇದು ಇದು.
ಸರ್, ಹಂಗೆ ಹಿಡ್ಕೊಳ್ಳಿ, ಹಂಗೆ ಹಂಗೆ ಸ್ಟ್ರೈಟ್ ಹಿಡ್ಕೊಳ್ಳಿ.
ಎಲ್ಲರೂ
ಎಲ್ಲ
ಅದು ಕೊಡಿಲ್ಲ, ಅದು ಚಾಕ್ಲೇಟ್ ಕೊಡಿಲ್ಲ.
ಸಾಹೇಬ್ರ ಕಡೆ ಕೊಡಿ ಇದನ್ನ.
ಕೊಡಿಲ್ಲ.
ಅಲ್ಲ, ಈ ಪೌಡ್ರ ಆ ಸಾಹೇಬ್ರ ಕಡೆ ಕೊಡು.
ಅಲ್ಲಿ ಫೋಟೋ ನೋಡ್ರಿ ಇಲ್ಲಿ, ಈಗ ನೋಡಿ, ಇದ್ರಲ್ಲ ತಕ್ಕೊಂಡು ನಮಗೆ ನಮಗೂ ಬೇಕಪ್ಪ ಫೋಟೋ ತೆಗಿಯಪ್ಪ. ನೋಡಿ, ಈ ಥರ ಎಲ್ಲ ಡೂಪ್ಲಿಕೇಟ್ ಚಾಕ್ಲೇಟ್ಗಳನ್ನ ತಯಾರು ಮಾಡಿ ಇವತ್ತೆಲ್ಲ ಮಕ್ಕಳಿಗೆ ವಿಷಪೂರಿತ ಅಂತ ಚಾಕ್ಲೇಟ್ಗಳು ತಿನ್ಸೋದಕ್ಕೆ ಯಾವ ರೀತಿ ತಯಾರು ಮಾಡ್ತಾರೆ ನೋಡ್ರಿ ಇಲ್ಲಿ.
ಏ, ನಾವೆಲ್ಲ ಸುಮ್ಮನೆ ತಂದಿರೋ ನಕಲಿ ಅಂತಾನೆ ಎಷ್ಟು ತಯಾರಿ ಐತೆ ತೋರ್ಸಂಗೆ.
ಎಲ್ಲ ವೇಸ್ಟೇಜ್
ನೋಡ್ರಿ ಸರ್.
ಇಲ್ಲ ನಾಗೇಶ್
ಇದು ಟಿನ್ನು
ತಯಾರು ಮಾಡೋದು ನೋಡ್ರಿ ಇದು.
ಇದು ಕಂಪ್ಲೀಟ್ ಇದು ಮಾಡ್ಕೊಂಡ್ರಿ, ಇದು ವಿಡಿಯೋ ಮಾಡ್ಕೊಂಡ್ರಿ.
ಅಲ್ಲ, ತಗೊಂಡೋಗೋಣ.
ಇದಣ್ಣ, ಇಲ್ಲಿ ನೋಡು, ಇಲ್ಲಿ ನೋಡ್ರಿ, ಈ ತರ ಅವರು ವೇಸ್ಟ್ ಬೀಜಗಳನ್ನೆಲ್ಲ ತಂದು ಆ, ಹುಣಸೆ ಸಿಪ್ಪೆ ಮತ್ತೆ ಬೇರೆ ಬೇರೆ ತರ ಸಿಪ್ಪೆಗಳನ್ನೆಲ್ಲ ಮಿಕ್ಸ್ ಮಾಡಿ,
ಅದನ್ನ ತಗೋಬೇಕು. ಹೊಂಗೆ ಸೀಬೆ ಬೀಜ,
ಏ ಕಲೋ, ಈ ಕಡೆ ಬಾ.
ಆ, ಆಮೇಲೆ ಅದರಲ್ಲಿ ಲಿಕ್ವಿಡ್ ಮಿಕ್ಸ್ ಮಾಡಿ ಪೌಡರ್ ಮಾಡಿ ಈ ತರ ಚಾಕ್ಲೇಟ್ಗಳನ್ನ ತಯಾರು ಮಾಡಿ
ಹುಂಚೆ ಬೀಜ.
ಅಚ್ಚಾ ಚಾಕ್ಲೇಟ್ ಅಬ್ಬಬ್ಬಬ್ಬ.
ಇವತ್ತು ಹಳ್ಳಿಗಳಲ್ಲಿರ್ತಕ್ಕಂಥ
ಕವರ್ ಓಪನ್
ಮಕ್ಕಳಿಗೆಲ್ಲ
ಸಣ್ಣ ಪುಟ್ಟ ಅಂಗಡಿಗಳಿಗೆ ಸಪ್ಲೈ ಮಾಡ್ತಕ್ಕಂಥ ಕೆಲಸ ಮಾಡ್ತಾರೆ ನೋಡ್ರಿ ಇವ್ರು.
ಬಾಕ್ಸ್ ಅಲ್ಲ, ಬಾಕ್ಸ್ ಬಾಕ್ಸೇ ಕೊಡ್ತಾ ಅದಕ್ಕೆ.
ಎಲ್ಲ ಹಾರ್ಟ್ ಅಟ್ಯಾಕ್ ಆಗ್ತಾ ಇರೋದು ಮಕ್ಕಳಿಗೆಲ್ಲ, ಕಣ್ಣುಗಳು, ಆ ಲಿವರ್ ಪ್ರಾಬ್ಲಮ್ಮು, ಕ್ಯಾನ್ಸರ್ಗಳು ಇವೆಲ್ಲ ಮಕ್ಕಳಿಗೆ.
ಬಾಕ್ಸ್ ಬಾಕ್ಸ್. ಇದು ಇದು ಚಟ್ನಿ ಎತ್ಕೊಟ್ಟು.
ಯಾಕಂದ್ರೆ ನಮ್ಮ ಮಕ್ಳಿಗೆ ನಾವೇ ವಿಷ ಕೊಡ್ತಾ ಇರೋದು.
ಸರ್, ನೀವು ಸ್ಟ್ರೈಟ್ ಮಾಡ್ತೀರಾ?
ನಮ್ಮ ಮಕ್ಳಿಗೆ ನಾವ್ ಏನ್ ಕೊಡ್ತಾ ಇದೀವಿ ಅಂತ ನಮಗೆ
ಇದು ಸರ್, ಇದೆ ನೋಡಿ.
ಎಲ್ಲ ಇವ.
ಗೊತ್ತಿಲ್ಲ. ಈ ಮಕ್ಕಳಿಗೆಲ್ಲ ಸಾವಿಗೆ ನಾವೇನೆ ಕಾರಣ ಅಂತ ಅನಿಸ್ತದೆ.
ಇದು ನೋಡ್ರಿ ಸರ್, ಇದು ಬಾಕ್ಸ್ ಪೂರ್ತಿ
ಕೊಡ ಸಾವಿರ ರೂಪಾಯಿ.
ನೋಡ್ರಿ ಫುಡ್.
ಪೂರ್ತಿ ಚಾಕ್ಲೇಟ್.
ನೋಡಿ ಫುಡ್.
ಈ ಚಾಕ್ಲೇಟ್ ನೋಡ್ರಿ, ಮನುಷ್ಯರು ಯಾರು ಇರ್ತಾರೆ ಏನ್ರಿ ಇಂಥವ್ ತಿಂದ್ರೆ?
ಏಯ್,
ನೋಡ್ರಿ ಇವು. ಹಾ, ವಿಷ ಹಾಕಿ ಕೊಲ್ತಾ ಇದಾರಲ್ರಿ ಮಕ್ಕಳನ್ನ.
ಇದು ನೋಡ್ರಿ ಸರ್, ಇದೆ ಒರಿಜಿನಲ್ ಸರ್. ಇಲ್ಲಿ ನೋಡ್ರಿ ಅಣ್ಣ, ಇದು ಇದು ಮಾಡ್ಕೊ ಇದು. ಇಲ್ಲಿ ನೋಡಿ, ಇದು
ನೋಡ್ರಿ.
ನಾನು ಅವನ್ನೇ ಕೇಳಿದ್ದೆ, ಚಾಕ್ಲೇಟ್ ನೋಡಿದ್ರೇನಪ್ಪ ಅಂತ.
ಯಾವ ಕಂಪನಿ ಇದು?
ಸ್ಟ್ರಾಬೆರಿ.